ನಮಸ್ಕಾರ ಸ್ನೇಹಿತರೆ, ಒಂದ್ ಸಣ್ಣ ಕತೆ. ಒಂದ್ಸರಿ ಒಬ್ಬ ಸಾಧುಗಳು ಮತ್ತೆ ಅವ್ರ ಶಿಷ್ಯ ಇಬ್ರು ಭಿಕ್ಷಾಟನೆ ಮಾಡಕ್ ಹೋಗ್ತಾ ಇದ್ರು. ಮನೆ ಮನೆಗೆ ಹೋಗ್ತಾರೆ, ಭವತಿ ಭಿಕ್ಷಾಂದೇಹಿ ಅಂತಾರೆ. ಆ ತಾಯಿ ಬಂದು ಭಿಕ್ಷೆ ಹಾಕ್ತಾಳೆ, ತಗೊಂಡು ಹೋಗ್ತಾ ಇರ್ತಾರೆ. ಹೀಗೆ ಒಂದ್ ಮನೆ ಮುಂದೆ ಹೋಗ್ತಾರೆ, ಸಣ್ಣ ಗುಡಿಸ್ಲು. ಗುಡಿಸಲ್ ಮುಂದೆ ಹೋಗಿ ಭವತಿ ಭಿಕ್ಷಾಂದೇಹಿ ಅಂತ ಅಂತಾರೆ. ಅಂದಾಗ ಒಳಗಡೆ ಯಾರೂ ಇಲ್ಲ, ಒಂದ್ ಸಣ್ಣ ಮಗು, ಆ ಹೆಣ್ಣು ಮಗಳು ಆಚೆ ಓಡ್ಕೊಂಡ್ ಬರುತ್ತೆ. ಬಂದು ಇವ್ರು ನೋಡುತ್ತೆ, ನೋಡ್ಬಿಟ್ಟು ಮುದ್ ಮುದ್ದಾಗಿ ಹೇಳುತ್ತೆ, ಸ್ವಾಮಿಗಳೇ ನನಗೆ ನಿಮ್ಗೆ ಕೊಡ್ಬೇಕು ಅಂತ ಆಸೆ, ಆದ್ರೆ ನಮ್ಮನೇಲಿ ಏನೂ ಇಲ್ಲ ಕೊಡಕ್ಕೆ ನಿಮ್ಗೆ, ನಾನೇನ್ ಮಾಡ್ಲಿ? ಆದ್ರಿಂದ ನಾನೇನಾದ್ರು ಸಂಪಾದನೆ ಮಾಡಿದಾಗ ನಿಮ್ಗೆ ಖಂಡಿತ ಕೊಡ್ತೀನಿ. ಸರಿ, ಸಾಧುಗಳು ಹೇಳಿದ್ರು, ಅಯ್ಯೋ ಅದಕ್ಕೆ ಯಾಕಪ್ಪ ಯೋಚನೆ ಮಾಡ್ತೀಯಾ, ನಿಮ್ಮನೇಲಿ ನೀರಿದ್ಯಾ ಸ್ವಲ್ಪ? ಆ ಮಗು ಹೇಳ್ತು, ಹೌದು ಸ್ವಾಮಿಗಳೇ ಇದೆ. ಹಾ, ಒಂದ್ ಸ್ವಲ್ಪ ಒಂದು ಲೋಟದಲ್ಲಿ ನೀರು ತಗೊಂಬ ಸಾಕು. ಸರಿ, ನೀರು ತಂತು ಕೊಡು, ಆ ನೀರ್ ಕೊಡು. ಆ ನೀರನ್ನು ಕುಡಿದ್ರು, ಕುಡಿದ್ಬಿಟ್ಟು ಆ ಲೋಟ ವಾಪಸ್ ಕೊಟ್ಟು, ಒಳ್ಳೇದಾಗ್ಲಿ ತಾಯಿ, ಹೀಗೆ ಮಾಡ್ತಾ ಇರೋ, ಅರ್ಥ ಆಯ್ತಲ್ಲ, ಏನಿದೆಯೋ ಅದ್ ಕೊಡು ಅಂತ ಆಶೀರ್ವಾದ ಮಾಡಿ ಮುಂದೆ ಹೋದ್ರು. ಮುಂದೆ ಹೋದ್ಮೇಲೆ ಶಿಷ್ಯ ಕೇಳ್ದೆ, ಗುರುಗಳೇ ಆ ಮಗುಗ್ ಯಾಕೆ ನೀರ್ ಕೇಳಿದ್ರಿ ನೀವು, ಈಗ ತಾನೇ ನೀರ್ ಕುಡಿದಿರಲ್ಲ ನೀವು ಸ್ವಲ್ಪ ಮೊದ್ಲು. ಅವ್ರು ಹೇಳಿದ್ರಿ, ನೋಡಪ್ಪ ನೀರ್ ಕುಡಿಬೇಕು ಅಂತಲ್ಲ, ಅಲ್ಲಿ ಮಗುವಿಗೆ ಏನಾದ್ರೂ ಕೊಡ್ಬೇಕು ಅಂತ ಹೇಳ್ಕೊಡ್ಬೇಕು ಅಂದ್ರೆ ಏನಿದೆಯೋ ಅದನ್ನ ಕೊಡು ಅಂತ ಅನ್ಬೇಕು. ಯಾಕೆಂದ್ರೆ ಮಗುವಿನಲ್ಲಿ ಮೊದಲು ಆ ಕೊಡುವ ಗುಣವನ್ನ ಬೆಳೆಸ್ಬೇಕು ಅಷ್ಟೇ. ಬೈ ಚಾನ್ಸ್ ನಾನೇನಾದ್ರೂ ನೀನ್ ಅದೇ ಕೊಡು ಇದೇ ಕೊಡು ಅಂತಂದ್ರೆ ಆ ಮಗುವಿನಲ್ಲಿ ಕೊಡೋ ಗುಣನೇ ನಶಿಸಿ ಹೋಗ್ಬೋದು ಅಷ್ಟೇ, ಮುಂದೆ ಆ ಕೊಡ್ಬೇಕು ಅನ್ನೋ ಮನಸ್ಸೇ ಬರದೇ ಇರ್ಬೋದು. ಆದ್ರಿಂದ ಮಕ್ಕಳಲ್ಲಿ ನಾವು ಅದೇ ಇರ್ಲಿ ಇದೇ ಇರ್ಲಿ ಅನ್ನೋ ಬದಲು ಏನಿದೆಯೋ ಅದನ್ನ ಯಾರಿಗೆ ಅವಶ್ಯಕತೆ ಇದೆಯೋ ಅವರಿಗೆ ಕೊಡುವ ಒಂದು ಗುಣವನ್ನ ಬೆಳೆಸೋಣ, ದಾನ ಮಾಡುವ ಗುಣವನ್ನ ಬೆಳೆಸೋಣ. ಬೆಳೆಸಿದಾಗ ಮುಂದೆ ದೊಡ್ಡವರಾದಾಗ ಅವರಲ್ಲಿ ಇನ್ನೂ ಶಕ್ತಿ ಜಾಸ್ತಿ ಬಂದ್ರೆ ಅವ್ರ ಕೈಲಿ ಏನಾಗುತ್ತೆ ಅದನ್ನ ಇನ್ನೂ ಹೆಚ್ಚು ಅವಶ್ಯಕತೆ ಇರೋರಿಗೆ ದಾನ ಮಾಡ್ತಾರೆ ಅಂತಂದ್ರು. ಸ್ನೇಹಿತರೆ, ಎಷ್ಟು ಒಳ್ಳೆ ಇನ್ಸೈಟ್ ಅಲ್ಲ. ನಮ್ಮ ಮಕ್ಕಳಲ್ಲೂ ನಾವು ಅದು ಬೇಕು ಅದು ಕೊಡ್ಬೇಕು ಇದು ಕೊಡ್ಬೇಕು ಅನ್ನೋ ಬದಲು ನಮ್ಮ ಹತ್ರ ಏನಿದೆಯೋ ಚಿಕ್ಕದೋ ದೊಡ್ಡದೋ ಏನೋ ಒಂದು ಬೇರೆಯವರಿಗೆ ದಾನ ಮಾಡೋದು, ಬೇರೆಯವರಿಗೆ ಸಹಾಯ ಮಾಡೋದನ್ನ ಕಲ್ಸಕ್ಕೆ ಪ್ರಯತ್ನ ಪಡೋಣ ಅಲ್ವಾ ಸ್ನೇಹಿತರೆ? Thank you so much for listening. Thank you.